ನಮಸ್ತೆ, ಅಂಥದ್ದೇನಿದೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಯಾವ್ಯಾವ ಆಹಾರಗಳನ್ನು ತಿಂದರೆ ಕ್ಯಾನ್ಸರ್ ಬರೋ ಚಾನ್ಸಸ್ ಇದೆ ಅಂತೇಳಿ ಹೇಳ್ತಿದ್ದೀನಿ. ಇತ್ತೀಚೆಗೆ ಅತಿ ಹೆಚ್ಚು ಕೇಳ್ತಿರುವಂತಹ ಕಾಯಿಲೆ ಕ್ಯಾನ್ಸರ್. ಈ ಕಾಯಿಲೆ ಹೇಗಂದರೆ, ಒಂದೊಂದು ಸಾರಿ ಕೊನೆ ಸ್ಟೇಜಿಗೆ ಹೋಗೋವರೆಗೂ ಕ್ಯಾನ್ಸರ್ ಬಂದಿದೆ ಅಂತಲೇ ನಮಗೆ ಗೊತ್ತಾಗಲ್ಲ. ಬೇ ಕೆಲವರಿಗೆ ಬೇಗ ಗೊತ್ತಾಗತ್ತೆ. ಗೊತ್ತಾದಾಗ ನಾವು ಬೇಗ ಟ್ರೀಟ್ಮೆಂಟ್ ತಗೊಂಡಾಗ ಅದು ಗುಣಮುಖರಾಗೋ ಸಾಧ್ಯತೆಗಳು ಹೆಚ್ಚಿರತ್ತೆ. ತುಂಬ ಲೇಟಾಗಿ ನಮಗೆ ಗೊತ್ತಾದಾಗ ಏನು ಮಾಡೋಕ್ಕೆ ಆಗಲ್ಲ. ಯಾರಿಗೆ ಯಾವಾಗ ಗೊತ್ತಾಗತ್ತೆ ಗೊತ್ತಾಗಲ್ಲ ಅಂತಾನೆ ಗೊತ್ತಾಗಲ್ಲ. ನಾನು ನೋಡಿರೋ ಕೇಸಲ್ಲಿ ನನಗೆ ಗೊತ್ತಿರೋರೇ ಒಬ್ಬರು ಸುಮ್ಮನೆ ಹುಷಾರಿಲ್ಲ ಅಂತ ಹಾಸ್ಪಿಟ್ಲಿಗೆ ಹೋಗಿ ಕ್ಯಾನ್ಸರ್ ಇದೆ ಅಂತ ಗೊತ್ತಾಗಿ ಒಂದು ತಿಂಗಳಲ್ಲೇ ಅವರು ಹೋಗ್ಬಿಟ್ರು. ಅಟ್ಲೀಸ್ಟ್ ನಮಗೆ ಬೇರೆ ಶುಗರು ಬೇರೆ ಕಾಯಿಲೆಗಳಿದೆ ಅಂತೇಳಿ ಹೋಗಿ ಟೆಸ್ಟ್ ಮಾಡಿದಾಗ ಗೊತ್ತಾಗತ್ತೆ. ನಮಗೆ ಗೊತ್ತಾಗ್ದೇನೆ ನಮ್ಮ ದೇಹದಲ್ಲಿರುವಂತಹ ಕಾಯಿಲೆ ಇದು. ಹಾಗಾಗಿ ಎಲ್ಲಿ ನೋಡಿದ್ರು ಈಗ ಕ್ಯಾನ್ಸರ್ ಕ್ಯಾನ್ಸರ್ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಯಾವ್ಯಾವ ಆಹಾರ ಪದಾರ್ಥಗಳು ತಿಂದ್ರೆ ಕ್ಯಾನ್ಸರ್ ಬರೋ ಚಾನ್ಸಸ್ ಹೆಚ್ಚು ಇದೆ ಅಂತೇಳಿ ನಾನು ಹೇಳ್ತಿದ್ದೀನಿ. ಇಂದಿನ ದಿನಗಳಲ್ಲಿ ಯಾವ ಆಹಾರವನ್ನ ಸೇವನೆ ಮಾಡಬೇಕು ಅನ್ನೋದೇ ಎಲ್ರಿಗಿರೋ ಗೊಂದಲ ಆಗಿದೆ. ಯಾಕೆ ಅಂದರೆ ಕೆಲವ್ರಿಗೆ ಹೊರಗಡೆ ತಿನ್ನೋದು ಅನಿವಾರ್ಯ ಆಗಿರುತ್ತೆ. ಅವರು ಉದ್ಯೋಗಕ್ಕೋಸ್ಕರ ಬೇರೆ ಊರಿಗೆ ಬಂದಿರ್ತಾರೆ, ಅಡುಗೆ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಈ ಈ ಥರ ಎಲ್ಲ ಇರಬೇಕಾದ್ರೆ ಹೊರಗಡೆ ತಿನ್ನಬೇಕಾಗತ್ತೆ. ಎಷ್ಟೋ ಜನಕ್ಕೆ ಅಡುಗೆ ಬರಲ್ಲ, ಹುಡುಗರಿರ್ತಾರೆ, ಬ್ಯಾಚುಲರ್ಸ್ ಇರ್ತಾರೆ. ಅನಿವಾರ್ಯತೆಯಿಂದ ಹೊರಗಡೆ ಊಟ ಮಾಡಲೇಬೇಕಾಗತ್ತೆ. ಆದರೆ ಹೊರಗಡೆ ತಿನ್ನಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ನೋಡಿಕೊಂಡು ತಿಂದರೆ ಒಳ್ಳೆಯದು. ಡಬ್ಬಗಳಲ್ಲಿ ಅಂದರೆ can packing ಮಾಡ್ತಾರಲ್ಲ, ಅದರಲ್ಲಿ ಒಳಗಡೆ ಒಂದು ಲೇಯರು ಆಹಾರ ಹೆಚ್ಚು ದಿನ ಬಾಳಿಕೆ ಬರಬೇಕು, ಕೆಡಬಾರದು ಅಂತೇಳಿ bisphenol A B P A ಎನ್ನುವ ಅಂಶವನ್ನು ಒಂದು ಲೇಯರ್ ಕೋಟಿಂಗ್ ಮಾಡಿರ್ತಾರೆ. ಕ್ಯಾನ್ನ ಒಳಪದರ ನಿರ್ಮಾಣಕ್ಕೆ ಇದನ್ನು ಬಳಸ್ತಾರೆ. ಬಿ ಪಿ ಎ ಇಂದಾಗಿ ವಿವಿಧ ಬಗೆಯ ಕ್ಯಾನ್ಸರ್ಗಳು ಬರುತ್ತವೆ. ಅದರಲ್ಲೂ ಸ್ತನ ಮತ್ತು ಪ್ರಾಸ್ಟೇಟ್ ಕ್ಯಾನ್ಸರ್ ಅಧಿಕವಾಗಿ ಬರುವಂತಹ ಚಾನ್ಸಸ್ ಇರುತ್ತೆ. ಇನ್ನು ಕಾರ್ಬೋನೇಟ್ ಪಾನೀಯಗಳು, ತಂಪು ಪಾನೀಯಗಳನ್ನು ನಾವೇನು ಉಪಯೋಗಿಸ್ತೀವಿ ಅದರಲ್ಲಿ ಅಧಿಕವಾದ ಸಕ್ಕರೆ ಪ್ರಮಾಣ ಇರೋದ್ರಿಂದ ಕಾರ್ಬೋನೇಟ್ ಪಾನೀಯಗಳು ಇವು ಮೇದೋಜೀರಕಾಂಗ ಗ್ರಂಥಿಯ ಕ್ಯಾನ್ಸರನ್ನು ಉಂಟು ಮಾಡುವಂತಹ ಸಾಧ್ಯತೆ ಹೆಚ್ಚಿದೆ. ಈ ಪಾನೀಯಗಳಲ್ಲಿ ಬಣ್ಣಕ್ಕಾಗಿ ಬಳಕೆ ಮಾಡುವಂತಹ ಕ್ಯಾರಮೆಲ್ನಲ್ಲಿ ಫೋರ್ ಎಮ್ ಇ ಐ ಎನ್ನುವ ಕ್ಯಾನ್ಸರ್ ಕಾರಕ ಅಂಶವಿದೆ. ಅದರಿಂದಾಗಿಯೂ ನಮಗೆ ಕ್ಯಾನ್ಸರ್ ಬರುವಂತಹ ಸಾಧ್ಯತೆಗಳು ಹೆಚ್ಚಿದೆ. ಇನ್ನು ಹೈಡ್ರೋಜನೀಕರಿಸಿದ ತೈಲಗಳು ಅಂದರೆ ಸಂಸ್ಕರಿಸಿದ ಆಹಾರಗಳು ಹೆಚ್ಚು ಬಳಕೆ.
ಹೆಚ್ಚು ದಿನ ಬಾಳಿಕೆ ಬರಲಿ ಅಂತೇಳಿ ಹೈಡ್ರೋಜನೀಕರಿಸಿದ ತೈಲಗಳಿಂದ ಕೆಲವೊಂದು ಆಹಾರ ಪದಾರ್ಥಗಳನ್ನು ತಯಾರು ಮಾಡ್ತಾರೆ. ಈ ತೈಲಗಳು ಫ್ರೀ ರ್ಯಾಡಿಕಲ್ ಬಿಡುಗಡೆ ಮಾಡುವುದರಿಂದ ಜೀವಕೋಶಗಳಿಗೆ ಹಾನಿಯಾಗುತ್ತೆ ಮತ್ತು ಕ್ಯಾನ್ಸರ್ ಬರುವಂತಹ ಸಾಧ್ಯತೆಗಳು ಹೆಚ್ಚಿದೆ. ಇವು ಟ್ರಾನ್ಸ್ಫ್ಯಾಟ್ ಅನ್ನು ಹೆಚ್ಚಿಸಿ ಆರೋಗ್ಯವನ್ನು ಕೂಡ ಹಾಳು ಮಾಡ್ತವೆ. ಮೈಕ್ರೋವೇವ್ ಪಾಪ್ಕಾರ್ನ್, ಈ ಪಾಪ್ಕಾರ್ನ್ ತಯಾರಿಕೆಯಲ್ಲಿ ಕೃತಕವಾದ ಬೆಣ್ಣೆಯನ್ನು ಬಳಸ್ತಾರೆ. ಇದು ಹೆಚ್ಚು ರುಚಿಯನ್ನು ನೀಡುತ್ತೆ ಅಂತೇಳಿ ಬಳಸ್ತಾರೆ ಇದನ್ನು. ಇದನ್ನು ಡಯಾಸೆಟೈಲ್ ಅಂತ ಕರಿತೀವಿ. ಇದು ಶ್ವಾಸಕೋಶ ಕ್ಯಾನ್ಸರ್ಗೆ ಕಾರಣವಾಗುತ್ತೆ. ಇನ್ನು ನಾವು ಪ್ರತಿದಿನ ಬಳಸುವಂತಹ ಬಿಳಿ ಸಕ್ಕರೆ, ರಿಫೈನ್ಡ್ ಸಕ್ಕರೆ, ಇದನ್ನು ನಾವು ಕಾಫಿ, ಟೀ, ಸ್ವೀಟ್ಸ್ ಎಲ್ಲದಕ್ಕೂ ಉಪಯೋಗಿಸೋದ್ರಿಂದ ರಿಫೈನ್ಡ್ ಸಕ್ಕರೆ ಇನ್ಸುಲಿನ್ ಮಟ್ಟವನ್ನು ಹೆಚ್ಚಿಸಿ ಕ್ಯಾನ್ಸರ್ ಕಾರಕ ಕೋಶಗಳ ಬೆಳವಣಿಗೆಗೆ ಮಾಡುತ್ತೆ. ಇವೆಲ್ಲವೂ ಕೋಲೋರೆಕ್ಟಲ್ ಕ್ಯಾನ್ಸರ್ಗೆ ಕಾರಣ ಆಗತ್ತೆ. ಅಧಿಕ ಸೋಡಿಯಂ ಹೊಂದಿರುವಂತಹ ಉಪ್ಪಿನಕಾಯಿ ಹೊಟ್ಟೆಯ ಒಳಪದರಕ್ಕೆ ಹಾನಿ ಉಂಟು ಮಾಡುತ್ತದೆ ಮತ್ತು ಹೆಲಿಕೋಬ್ಯಾಕ್ಟರ್ ಪೈಲೋರಿ ಎನ್ನುವ ಬ್ಯಾಕ್ಟೀರಿಯಾದ ಬೆಳವಣಿಗೆ ಕಾರಣವಾಗುವುದರಿಂದ ಹೊಟ್ಟೆಯ ಕ್ಯಾನ್ಸರ್ ಬರುವಂತಹ ಸಾಧ್ಯತೆಗಳು ಅತಿ ಹೆಚ್ಚು ಇರುತ್ತದೆ. ಹೀಗೆ ಸಂಸ್ಕರಿಸಿದಂತಹ ಮಾಂಸ ಮತ್ತು ಕೆಂಪು ಮಾಂಸ, ಹಾಗೆ ಅತಿ ಹೆಚ್ಚು ಉಪ್ಪಿನಂಶ ಇರುವಂತಹ ಮೀನು, ಇವುಗಳೆಲ್ಲವುದರಿಂದನೂ ಕ್ಯಾನ್ಸರ್ ಬರುವಂತಹ ಸಾಧ್ಯತೆಗಳು ಹೆಚ್ಚು ಇರುವುದರಿಂದ ನಾವು ಏನನ್ನ ತಿಂತಿದ್ದೀವಿ ಅಂತೇಳಿ ತುಂಬ ಹೆಚ್ಚು ಗಮನ ಹರಿಸಲೇಬೇಕಂಥೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.